Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11 finale ಬಂದೇ ಬಿಡ್ತೀನಿ, ಎರಡೇ ದಿನ ಇರೋದು. ತ್ರಿವಿಕ್ರಮ್ ಮೋಕ್ಷಿತ ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆದ್ಕಿಂತ ತುಂಬ ನಾನು ಸಪೋರ್ಟ್ ಮಾಡಿದ್ದು ಅಂದರೆ ತ್ರಿವಿಕ್ರಮ್ ಮೋಕ್ಷಿತ. ಓಕೆ, ಇವ್ರ ಬಗ್ಗೆ ವಿಡಿಯೋ ಮಾಡ್ದೇನೆ ಎಂಡ್ ಮಾಡಿದರೆ ಹೇಗಿರುತ್ತೆ ಸೀಸನ್ ಅಲ್ವಾ, ಮಾಡಲೇಬೇಕು ಇವ್ರ ಬಗ್ಗೆ ವಿಡಿಯೋ ಅಂತ ಮಾಡ್ತಾಯಿದ್ದೀನಿ. ಯಾರು ಏನು ಬೇಕಾದರೂ ಹೇಳ್ಕೊಳ್ಳಿ, ಯಾರು ಏನು ಬೇಕಾದರೂ ಆಯ್ತು, ಅದು ಹಂಗಲ್ಲ ಅದು ಹಿಂಗಲ್ಲ ಅದು ಏನು ಬೇಕಾದರೂ ಹೇಳ್ಕೊಳ್ಳಿ, ನನಗೆ ಅನಿಸಿರೋ ರೀತಿ ತ್ರಿವಿಕ್ರಮ್ ಮತ್ತು Mokshitha Bigg Boss Kannada season 11 ಆಯಿತಾ ಜನರ ಮನಸ್ಸನ್ನು ಗೆದ್ದು ಹೊರ ಹೋಗ್ತಿರುವಂತಹ ಜೋಡಿ ಯಾರಪ್ಪ ಅಂದರೆ ಅದು ತ್ರಿವಿಕ್ರಮ್ ಮೋಕ್ಷಿತ. ನೀವೇನು ಬೇಕಾದರೂ ಹೇಳ್ಕೊಳ್ಳಿ, ಸರಿನಾ? ಇಲ್ಲ ಅದು ಹಂಗಲ್ಲ ಅದು ಹಿಂಗಲ್ಲ ಅಂತ ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ತ್ರಿವಿಕ್ರಮ್ ಮೋಕ್ಷಿತ ಬಿಗ್ ಬಾಸ್ ಕನ್ನಡ ಸೀಸನ್ 11 ಬೆಸ್ಟ್ ಜೋಡಿ ಅಂತೀನಿ. ಅಂದರೆ ಪ್ರತಿ ಸೀಸನಲ್ಲೂ ಕೂಡ ಒಂದು ಜನರ ಮನಸ್ಸನ್ನು ಗೆಲ್ಲುವ ಜೋಡಿ ಇದೆ. ಅಂದರೆ ಜನರ ಮನಸ್ಸನ್ನು ಗೆದ್ದು ಪ್ರೀತಿ ಗೆದ್ದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಈ ಸರಿ ಪ್ರೇಕ್ಷಕರ ಮನಸ್ಸು ಮತ್ತು ಫ್ಯಾನ್ಸ್ ತುಂಬ ಜನ ಇದೊಂದು ಜೋಡಿಗೆ ಫಿದಾ ಆಗಿದ್ದಾರೆ. ಅಂಥ ಜೋಡಿ ಯಾವ್ದಪ್ಪ ಅಂದರೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ. ತ್ರಿವಿಕ್ರಮ್ ಮೋಕ್ಷಿತ ನಮಗೆ ಇಷ್ಟು ದಿನ ಆಯಿತಾ ನೋಡೋ ಅಂಥವ್ರಿಗೆ ಇಲ್ಲಪ್ಪ ಇವರಿಬ್ಬರು ಮಧ್ಯೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಹೊರಗಡೆ ಹೋದ್ಮೇಲೆ ಇವರಿಬ್ಬರು ಒಬ್ರಿಗೊಬ್ರು ಮುಖನೇ ನೋಡಲ್ಲ, ಹಾಗೆ ಹೀಗೆ ನಾವೇ ಕಲ್ಪನೆ ಮಾಡಿಕೊಂಡು ನೂರಾರು ಹೇಳಿದ್ದುಂಟು. ಆದರೆ ಎಂಡ್ ಆಫ್ the day ನಿನ್ನೆಯ ಎಪಿಸೋಡು ನೋಡಿದಾಗ ನನಗನ್ಸಿದ್ದು ಒಂದೇನೆ, ತ್ರಿವಿಕ್ರಮ್ ಮೋಕ್ಷಿತ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರೂ ಕೂಡ ಇವರಿಬ್ಬರ ಜೋಡಿ ಸೂಪರ್ ಡೂಪರ್ ಆಗಿರುತ್ತೆ. ಇವರಿಬ್ಬರಿಗೂ ಕೂಡ ಯಾವುದಾದ್ರೂ ಒಂದು ಬಿಗ್ ಚಾನ್ಸ್ ಬರುತ್ತೆ ಅಂದರೆ ಅದು ಮೂವಿ ಆಗಿರ್ಬೋದು, ಜೋಡಿಯಾಗಿ ಆ್ಯಕ್ಟ್ ಮಾಡೋ ಒಂದು ಸೀರಿಯಲ್ ಆಗಿರ್ಬೋದು, ಯಾವುದಾದ್ರೂ ಕೂಡ ಇವರಿಗೆ ಇಬ್ಬರಿಗೆ ಬರುತ್ತೆ ಅಂತ ಅನ್ನಿಸ್ತಾ ಇದೆ. ಓಕೆ, ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳೋದಾದರೆ ಮನುಷ್ಯ ತುಂಬ ಓಪನ್ ಆಗಿ ಆಯಿತಾ ಮೋಕ್ಷಿತನ ನನಗೆ ಇಷ್ಟ ಅನ್ನೋದನ್ನ ತುಂಬ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಅಂದರೆ ತ್ರಿವಿಕ್ರಮ್ ಅವರ ಒಂದು ಕ್ರಶ್ಶು ಮೋಕ್ಷಿತ. ಮೋಕ್ಷಿತ ಬಿಗ್ ಬಾಸ್ ಮನೆಗೆ ಬಂದಿದ್ದು ತ್ರಿವಿಕ್ರಮ್ ಅವ್ರಿಗೆ ಶಾಕ್ ಆಗಿದೆ. ಯಾಕೆಂದರೆ ಅವ್ರದ್ದೇ ಸೀರಿಯಲ್ ಬರ್ತಾ ಇದ್ರು ಅದೇ ಟೈಮಲ್ಲಿ ಆಯಿತಾ ಮೋಕ್ಷಿತನ ಸೀರಿಯಲ್ ನೋಡ್ತಾ ಇದ್ರಂತೆ. ಅಂದರೆ ನೀವೇ ಅರ್ಥ ಮಾಡ್ಕೋಬೇಕು. ಅಂದರೆ ಮೋಕ್ಷಿತ ಹಾಕ್ಕೊಂಡು ದಾವಣಿ ಲಂಗದಲ್ಲಿ ಫಸ್ಟ್ ಟೈಮು ನಮ್ಮ ತ್ರಿವಿಕ್ರಮ್ ಅವರು ನೋಡಿದ್ದು ನಮ್ಮ ಮೋಕ್ಷಿತ್ ಅವ್ರನ್ನ ದವಣಿ ಲಂಗದಲ್ಲಿ ನೋಡಿದ್ರಂತೆ. ಅದೇ ಫಸ್ಟ್ ಫಿದಾ ಆಗಿದ್ದಾರೆ. ಅವರೇ ಒಪ್ಕೊಳ್ಳೋ ರೀತಿ ನಾನು ಅವರಿಗೆ ಫ್ಯಾನ್ ಬಾಯ್, ನಾನು ಅದನ್ನು ನೋಡಿ ಫಿದಾ ಆಗಿದ್ದೆ. ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಅವರು ಕೂಡ ತುಂಬ ಟ್ರೈ ಮಾಡಿದ್ದಾರೆ ತ್ರಿವಿಕ್ರಮ್ ಅವರು. ಅಂದರೆ ಮೋಕ್ಷಿತನ ಹತ್ರ ಆಗೋಕ್ಕೆ ಎಷ್ಟೆಲ್ಲ ಟ್ರೈ ಮಾಡಬೇಕು ಅಷ್ಟೆಲ್ಲ ಟ್ರೈ ಮಾಡಿದ್ದಾರೆ. ಅಂದರೆ ಅವರೇ ಒಪ್ಕೊಳ್ಳೋ ರೀತಿ ಮೋಕ್ಷಿತನ ಕಂಡ್ರೆ ತುಂಬ ಇಷ್ಟ ಅಂತ ಅನಿಸುತ್ತೆ. ಯಾಕೆಂದರೆ ಅವ್ರೇನು ಅವತ್ತು ನೀವೆಲ್ಲರಿಗೂ ಗೊತ್ತು, ಮೂನ್ಲೈಟ್ ಡಿನ್ನರಲ್ಲಿ ನಮ್ಮ ಬಿಗ್ ಬಾಸ್ ಅವರು ಒಂದು ಮೂನ್ಲೈಟ್ ಡಿನ್ನರ್ ಕೊಟ್ಟಿದ್ದು, ಅದರಲ್ಲಿ ನಮ್ಮ ಮೋಕ್ಷಿತವ್ರಿಗೆ ಒಂದು ಪತ್ರ ಬರೆದಿರ್ತಾರೆ. ಅದರಲ್ಲೇ ಗೊತ್ತಾಗುತ್ತೆ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಕೂಡ ಮೋಕ್ಷಿತನಿಗೆ ಮನಸ್ಸಲ್ಲೇ ಒಂದು ದೇವಸ್ಥಾನ ಕಟ್ಟಿದ್ದಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಅವರು ಬರೆದಂತಹ ಪದಗಳು ಆ ಎರಡು ಲೈನ್ಸ್ ಹಾಕೊಂಡ್ರಿ, ಮೋಕ್ಷಿತನ ಮೇಲೆ ತ್ರಿವಿಕ್ರಮ್ ಅವರಿಗೆ ಎಷ್ಟು ಪ್ರೀತಿ ಇದೆ, ಅವ್ರು ಎಷ್ಟು ಪೂಜಿಸ್ತಾರೆ ಅನ್ನೋದಕ್ಕೆ ಆ ಎರಡೇ ಎರಡು ಲೈನ್ಸ್ ಸಾಕು. ಅಂದರೆ ನೋಡಿ, ನಿನ್ನ ಧ್ವನಿ ದೇವಸ್ಥಾನದ ಗಂಟೆಯಾಗಿ, ಯಪ್ಪ ಅದೊಂದು ಲೈನಿಗೆ ಫಿದಾ ಆಗೋಗ್ಬಿಡ್ಬೇಕು. ಅದೇ ರೀತಿ ನಿನ್ನೊಂದು ಲೈನು ನಿಮ್ಮೆಲ್ಲರಿಗೂ ಗೊತ್ತು, ನಿನ್ನ ವ್ಯಕ್ತಿತ್ವ ಕತ್ತಿಯಷ್ಟೇ ಹರಿತವಾಗಿದೆ. ಯಪ್ಪ, ಒಬ್ಬ ಹುಡುಗ ಒಬ್ಬ ಹುಡುಗಿಗೆ ನಿನ್ನ ವ್ಯಕ್ತಿತ್ವ ಸೂಪರು, ನಿನ್ನ ವ್ಯಕ್ತಿತ್ವ ಕತ್ತಿಯಷ್ಟೇ ಹರಿತವಾಗಿದೆ, ನಿನ್ನ ಧ್ವನಿ ದೇವಸ್ಥಾನದ ಗಂಟೆಯ ನಾದ. ಯಪ್ಪ ಯಪ್ಪ, ಇದೊಂದು ಇವೆರಡು ಓಡಿದವಲ್ಲ, ಇವು ನಿಜವಾಗ್ಲೂ ಕೂಡ ನಮ್ಮ ಬಿಗ್ ಬಾಸ್ ಮನೆಯಲ್ಲಿಂದ ಅವ್ರು ಹೊರಗಡೆ ಹೋದರೂ ಕೂಡ ಆಯಿತಾ, ಆ ಎರಡು ಲೈನ್ ನೋಡಿದಾಗಲೇ ಗೊತ್ತಾಗುತ್ತೆ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತನ ಬಗ್ಗೆ ಎಷ್ಟು ಪ್ರೀತಿ ಇದೆ ಅನ್ನೋದು. ಅದೇ ರೀತಿ ಅವೆರಡು ಲೈನು ಹೇಳಿದ ತಕ್ಷಣವೇ ನಮ್ಮ ಮೋಕ್ಷಿತ ನಿಜವಾಗ್ಲೂ ಫಿದಾ ಆದರು ಅಂತಲೇ ಹೇಳ್ಬೋದು. ಮೋಕ್ಷಿತನಿಗೂ ಕೂಡ ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಬರ್ತಾ ಇದೆ, ಒಂದು ಪ್ರೀತಿ ಇದೆ ಅನ್ನೋದು ಅದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯಿತಾ ಜನ ಮೆಚ್ಚಿದ ಜೋಡಿ ಅಂತ ಏನಾದರೂ ಅವಾರ್ಡ್ ಕೊಡೋದಾದರೆ ಕಲರ್ಸ್ ಕನ್ನಡ ವಾಹಿನಿಯವರು ತ್ರಿವಿಕ್ರಮ್ ಮತ್ತು ಮೋಕ್ಷಿತನಿಗೆ ಕೊಡಲೇಬೇಕು. ಏಕೆಂದರೆ ಜನ ಅಷ್ಟು ಪ್ರೀತಿ ಮಾಡ್ತಾರೆ ಅವರಿಬ್ಬರನ್ನ, ಅವರಿಬ್ಬರ ಒಂದು ಆ ನೋಟ ಆಯಿತಾ, ಆ ಪ್ರೀತಿ ಎಲ್ಲವೂ ಕೂಡ ನಮಗೆ ಓಪನ್ ಆಗಿ ಗೊತ್ತಾಗ್ತಾ ಇದೆ. ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿತನ ತುಂಬ ಇಷ್ಟಪಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಮೋಕ್ಷಿತ ಹೇಳಿದಂತಹ ಪದಗಳು, ನಾವು ಯಾರಿಗಾದರೂ ಕಾಫಿನ ಮುಖಕ್ಕೆ ಎರಚಿ ನಾವು ಏನಾದರೂ ಬೈಬೇಕು, ಏನಾದರೂ ಬುದ್ಧಿವಂತಿಕೆ ಹೇಳಬೇಕು ಅಂದ್ರೆ ಅದು ನಮ್ಮವರಿಗೆ ಮಾತ್ರ ನಾವು ಆ ರೀತಿ ಹೇಳೋದು. ಇವ್ರು ಯಾಕೆ ನನಗೆ ಆಯಿತಾ ಚೆಲ್ಲಿ ಬುದ್ಧಿ ಹೇಳಿದರು, ಇಲ್ಲ ಏನೋ ಒಂದು ಹೇಳಿದರು, ಅದು ನನಗೆ ಅರ್ಥ ಆಗಲಿಲ್ಲ, ಸ್ವಲ್ಪ ನಾನು ಕನ್ಫ್ಯೂಷನ್ ಆಗಿದ್ದೆ ಅನ್ನೋದು. ಇವೆಲ್ಲವೂ ಕೂಡ ನೋಡಿದರೆ ಮೋಕ್ಷಿತನಿಗೆ ಅದು ಅರ್ಥ ಆಗಿದೆ. ತ್ರಿವಿಕ್ರಮ್ ಅವರು ಓಕೆ ನನ್ನನ್ನು ಆಯಿತಾ ಇಷ್ಟಪಡ್ತಿದ್ದಾರೆ ಅನ್ನೋದು ಮೋಕ್ಷಿತನಿಗೂ ಗೊತ್ತಾಗಿದೆ, ಆ ಪ್ರೀತಿ ಮೋಕ್ಷಿತನಿಗೂ ಅರ್ಥ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಯಾಕೆಂದರೆ ನೀವೆಲ್ಲರೂ ನೋಡ್ದಂಗೆ ಮೊನ್ನೆ ಆ ಒಂದು ಎಪಿಸೋಡ್ ಆಗಿರ್ಬೋದು, ನಿನ್ನೆ ಎಪಿಸೋಡ್ ಆಗಿರ್ಬೋದು, ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಮೋಕ್ಷಿತ ಇವರಿಬ್ಬರ ಬಗ್ಗೆ ಒಂದು ಪ್ರೀತಿ ಇನ್ನೂ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. Bigg Boss Kannada season 11 in 2 ಡೇಸಲ್ಲಿ ಮುಗ್ದೋಗುತ್ತೆ, ಫಿನಾಲೆ ಮುಗ್ದೋಗುತ್ತೆ. ನಿನ್ನ ನಮಗೆ ಮಾತನಾಡೋಕ್ಕೆ ಸಿಕ್ಕಲ್ಲ ಆಯಿತಾ. ಯಾಕೆಂದರೆ ನಾನು ತುಂಬ ಪ್ರೀತಿ ಮಾಡಿದಂತಹ ತ್ರಿವಿಕ್ರಮ್ ಮೋಕ್ಷಿತ ಈ ಜೋಡಿನ ಇಷ್ಟಪಡೋರು ಅಂದರೆ ತ್ರಿಮೋಕ್ಷಿ ಅಂತ ಇಷ್ಟಪಡೋರು ತುಂಬ ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ. ಅವರಿಗೋಸ್ಕರ ಈ ವಿಡಿಯೋನ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಜನ ಮೆಸೇಜ್ ಮಾಡಿ ಅಕ್ಕ ಪ್ಲೀಸ್ ಅಕ್ಕ ಒಂದು ವಿಡಿಯೋನಾದರೂ ತ್ರಿವಿಕ್ರಮ್ ಮೋಕ್ಷಿತ ಬಗ್ಗೆ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡಿದರು. ಆದರೆ ಆ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ, ಯಾಕೆಂದರೆ ಪ್ರೇಕ್ಷಕರ ಪ್ರೀತಿಗೆ ನಾವು ಬೆಲೆನೇ ಕಟ್ಟೋಕ್ಕಾಗಲ್ಲ. ನಿಜವಾಗ್ಲೂ ತ್ರಿವಿಕ್ರಮ್ ಮೋಕ್ಷಿತವ್ರನ್ನ ಇಷ್ಟಪಡುವಂಥವ್ರು ಇಷ್ಟು ಜನ ಇದ್ದಾರೆ ಅಂತ ನನಗೆ ಈಗಲೇ ಅರ್ಥ ಆಗಿದ್ದು. ಆದರೆ ತ್ರಿವಿಕ್ರಮ್ ಅವರ ಮನಸ್ಸಿನಲ್ಲಿ ಮೋಕ್ಷಿತನ ಚಿತ್ತಾರ ಬಿಡಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಪ್ರೀತಿಗೆ ಮಾತು ಬೇಕಾಗಿಲ್ಲ, ಮೌನವೇ ಎಲ್ಲ ಉತ್ತರ ಕೊಡುತ್ತೆ ಅಂತಾರೆ. ಹಾಗಾಗಿ ಮೋಕ್ಷಿತ ಮತ್ತು ತ್ರಿವಿಕ್ರಮರ ಪ್ರೀತಿ ಆಯಿತಾ ಹೆಚ್ಚಿಗೆ ಮಾತಿಲ್ಲ, ಹೆಚ್ಚಿಗೆ ಆಯಿತಾ ಇಬ್ಬರು ಮಾತಾಡಿದ್ದೆ ನಾವು ನೋಡೋಕ್ಕಾಗಲ್ಲ, ಇಬ್ಬರು ಒಟ್ಟಿಗೆ ಇಲ್ಲ. ಆದರೂ ಕೂಡ ಈ 90s love ಏನಂತಾರೆ ಅದು ಮೋಕ್ಷಿತ ತ್ರಿವಿಕ್ರಮ್ ಇಬ್ಬರಿಗೂ ಇದೆ. ಇಬ್ಬರು ಕೂಡ ಫೈನಲ್ ವೇದಿಕೆಯಲ್ಲಿ ನಿಂತರೆ ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ತ್ರಿವಿಕ್ರಮ್ ಮೋಕ್ಷಿತ ನಿಮ್ಮಿಬ್ಬರೂ ಕೂಡ ಫೈನಲ್ ವೇದಿಕೆಗೆ ನಿಂತಾಗ ನಿಮ್ಮನ್ನು ನೋಡೋಕ್ಕೆ ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ತ್ರಿವಿಕ್ರಮ್ ಮೋಕ್ಷಿತ ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಒಂದು ಬೆಸ್ಟ್ ಬೆಸ್ಟ್ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತಾರೆ. ನಿಜವಾಗ್ಲೂ ಇವರಿಬ್ಬರ ಒಂದು ಬಾಂಡಿಂಗು ತುಂಬ ಚೆನ್ನಾಗಿ ಮುಂದಕ್ಕೆ ಬೆಳೆಯುತ್ತೆ ಅಂತೀನಿ.
ಅದೇ ರೀತಿ ನಿಮ್ಮೆಲ್ಲರಿಗೂ ಇನ್ನೊಂದು ವಿಷಯ ಹೇಳಬೇಕು. ತ್ರಿವಿಕ್ರಮ್ ಮೋಕ್ಷಿತನ ಯಾರ್ಯಾರು ಇಷ್ಟಪಡ್ತೀರಾ, ಯಾರ್ಯಾರಿಗೆ ತ್ರಿವಿಕ್ರಮ್ ಮೋಕ್ಷಿತ ಇಷ್ಟ ಆಯಿತಾ, ದಯವಿಟ್ಟು ಕಮೆಂಟ್ ಮಾಡಿ. ಇಲ್ಲಿ ಬೇರೆ ಏನನ್ನು ನೆಗೆಟಿವ್ ಹುಡ್ಕಕ್ಕೆ ಹೋಗ್ಬೇಡಿ, ಏನನ್ನು ನೆಗೆಟಿವ್ ಹುಡ್ಕಕ್ಕೆ ಹೋಗ್ಬೇಡಿ ಆಯಿತಾ. ನಾನು ಇಷ್ಟೇ ಹೇಳೋದು ನಿಮಗೆ. ಯಾಕೆ ಅಂದರೆ ಸತ್ಯ ನೋಡಿ, ತ್ರಿವಿಕ್ರಮ್ ಮೋಕ್ಷಿತ ಆಯಿತಾ, ನಿಜವಾಗ್ಲೂ ಕೂಡ ಅವರಿಬ್ಬರ ಮಧ್ಯೆ ಒಂದು ಸುಮಧುರ ಪ್ರೀತಿ ಅರಳುತ್ತು ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ. ಅದು ಒನ್ ಸೈಡ್ ಲವ್ ಅಂತಿರೋ ಏನು ಬೇಕಾದರೂ ಹೇಳಿ, ಒಬ್ಬ ಹುಡುಗ ಒಬ್ಬ ಹುಡುಗಿನ ಮನಸ್ಸಲ್ಲಿ ಇಟ್ಕೊಂಡು ಆರಾಧಿಸೋದಿದೆಯಲ್ಲ, ಈ ಹುಡುಗಿ ನಂಗೆ ಸಿಗಬೇಕು ಅನ್ನೋದಿದೆಯಲ್ಲ, ಅದು ತ್ರಿವಿಕ್ರಮ ಸೈಡಿಂದ ತುಂಬಾ ಇದೆ. ಮೋಕ್ಷಿತನಿಗೂ ಕೂಡ ಈಗ ಅರ್ಥ ಆಗಿದೆ ಅನಿಸುತ್ತೆ. ಯಾಕೆ ಅಂದರೆ ಎಲ್ಲವೂ ಕೂಡ ಓಪನ್ನಾಗಿ ಕಾಣ್ತಾ ಇದೆ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತನ ಮೇಲಿರುವಂತಹ ಪ್ರೀತಿ. ಬೇರೆ ಏನೇ ಇರ್ಬೋದು, ಅದು ಬೇರೆ ವಿಷಯಗಳು ಯಾವುದೇ ಇರ್ಬೋದು, ನಮ್ಮ ತ್ರಿವಿಕ್ರಮ್ ಅವರು ಹೊರಗಡೆ ಬಂದಮೇಲೆ ಅವೆಲ್ಲವಕ್ಕೂ ಉತ್ತರ ಕೊಡ್ತಾರೆ. ನಾವೀಗ ಯಾವುದನ್ನು ವಿಷಯನ ಮಧ್ಯಕ್ಕೆ ಇಟ್ಟು ಅದನ್ನು ಚರ್ಚೆ ಮಾಡುವಷ್ಟು ನಾನು ಮಾಡೋಕ್ಕೋಗಲ್ಲ. ಈ ವಿಡಿಯೋ ಓನ್ಲಿ ಫಾರ್ ತ್ರಿವಿಕ್ರಮ್ ಮೋಕ್ಷಿತ, ಆ ಜೋಡಿಯನ್ನು ಇಷ್ಟಪಡುವಂತಹ ಫ್ಯಾನ್ಸ್ಗಳಿಗೆ ಮಾತ್ರ ಇದು. ಈ ಜೋಡಿನ ಯಾರ್ಯಾರು ತುಂಬ ಪ್ರೀತಿ ಮಾಡ್ತಾರೆ ಆಯಿತಾ, ಅವರಿಗೆ ತ್ರಿವಿಕ್ರಮ್ ಮೋಕ್ಷಿತ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಅವರಿಬ್ಬರ ಜೋಡಿ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಿಗ್ ಬಾಸ್ ಕನ್ನಡ ಸೀಸನ್ ಮುಗಿದ್ಮೇಲೆ ಅವರಿಬ್ಬರು ಕೂಡ ಕಲರ್ಸ್ ಕನ್ನಡ ವಾಹಿನಿಲಿ ಯಾವ್ದಾದ್ರು ಒಂದು ಬಿಗ್ ಪ್ರಾಜೆಕ್ಟಿಗೆ ಸೈನ್ ಹಾಕಿ ಇಬ್ಬರು ಕೂಡ ಆ್ಯಕ್ಟ್ ಮಾಡಲಿ ಅನ್ನೋದು ನನ್ನ ಆಸೆ. ಬಿಗ್ ಬಾಸ್ ಮುಗಿತಾ ಇದೆ, ತುಂಬ ಬೇಜಾರಾಗ್ತಾಯಿದೆ, ತುಂಬ ಮಿಸ್ ಮಾಡ್ಕೊತಿದ್ದೀನಿ. ಓಕೆ, ನಿಮ್ಗೊಂದು ಬಿಗ್ ಅಪ್ಡೇಟ್ ಕೊಡಬೇಕು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟ್ಗಳು ಅಂದರೆ ಫೀಮೇಲ್ ಕಂಟೆಸ್ಟೆಂಟ್ಗಳು ಒಂದು 3 ಜನ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಆಯಿತಾ. ಅಂದರೆ ನಮ್ಮ ಫಿನಾಲೆ ಸ್ಟೇಜಿಗೋಸ್ಕರವಾಗಿ ಸೂಪರ್ ಡೂಪರು ಡ್ಯಾನ್ಸ್ ಅಂದರೆ ತುಂಬ ಮಸ್ತಿಯಾಗಿರುವಂತಹ ಡ್ಯಾನ್ಸ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಆಯಿತಾ, ಎಲ್ಲರೂ ಕೂಡ ಇವಾಗ ಕಾಸ್ಟ್ಯೂಮ್ ಅಂದರೆ ಕಾಸ್ಟ್ಯೂಮುಗಳನ್ನ ರೆಡಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅಂದರೆ ನಮ್ಮ ಕಂಟೆಸ್ಟೆಂಟ್ಗಳಿಗೆ, ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ಗಳಿಗೆ ಕಾಸ್ಟ್ಯೂಮ್ ರೆಡಿ ಆಗ್ತಾ ಇದೆ. ಯಾಕೆಂದರೆ ಬಿಗ್ ಬಾಸ್ ಲಾಂಚಿಂಗ್ ಡೇ ಇರ್ಬೋದು ಮತ್ತು ಫಿನಾಲೆ ಡೇ ಇರ್ಬೋದು, ಆ ಟೈಮಲ್ಲಿ ಬಿಗ್ ಬಾಸ್ ಟೀಮೇನೆ ಆ ಒಂದು ಸ್ಪರ್ಧಿಗಳಿಗೆ ಕಾಸ್ಟ್ಯೂಮ್ನ ರೆಡಿ ಮಾಡುತ್ತೆ. ಹಾಗಾಗಿ ತುಂಬ ಒಳ್ಳೊಳ್ಳೆ ಕಾಸ್ಟ್ಯೂಮ್ ರೆಡಿ ಮಾಡ್ತಾ ಇದ್ದಾರೆ. ಯಾರಿಗೆ ಒಂದೇ ಕಲರ್ ಕಾಸ್ಟ್ಯೂಮ್ ರೆಡಿ ಮಾಡಿದ್ದಾರೆ ಇದರಲ್ಲೇ ಗೊತ್ತಾಗುತ್ತೆ ಯಾರು ಜೋಡಿ ಅಂತೇಳಿ. ನಾನು ವೆರಿ ಸೂನ್ ಒಂದು ಒಳ್ಳೆ ಸೂಪರ್ ಡೂಪರ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Mokshitha Trivikram all the best, ನೀವಿಬ್ಬರಿಗೂ ಒಳ್ಳೇದಾಗಲಿ ಆಯಿತಾ. ಯಾರು ಗೆದ್ರೂ ಖುಷಿನೇ. All the best Trivikram Mokshitha, bye.